ಹಾಯ್ ಎಲ್ಲರಿಗೂ ನಮಸ್ಕಾರ. ಜೈಪುರ ವಿರುದ್ಧ ಬುಲ್ಸ್ ತಂಡ ದೊಡ್ಡ ಬದಲಾವಣೆ ಏನು ಮಾಡ್ತಾ ಇದೆ, ಬದಲಾವಣೆ ಮಾಡ್ತಾ ಇದೆ, ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಆಕಾಶ್ ಶಿಂದೆ ಅವ್ರನ್ನ ವಾಪಸ್ ಕರ್ಕೊಂಬರ್ತಾ ಇದ್ದಾರೆ ಸ್ಟಾರ್ಟಿಂಗ್ ಸೆವೆನಲ್ಲಿ. ಹೌದು, ಕಮ್ಬ್ಯಾಕನ್ನು ಮಾಡ್ತಾ ಇದ್ದಾರೆ ಆಕಾಶ್ ಶಿಂದೆ ಅವರು ಕೂಡ. ಆಕಾಶ್ ಶಿಂದೆ ಅವರು ಸ್ಟಾರ್ಟಿಂಗ್ ಸೆವೆನಲ್ಲಿ ಕಮ್ಬ್ಯಾಕನ್ನು ಮಾಡ್ತಾ ಇದ್ದಾರೆ. ಹೌದು, ಆ್ಯಂಡ್ ಇವತ್ತು ಜೈಪುರ್ನಲ್ಲಿದೆ ಮ್ಯಾಚು. ಜೈಪುರ್ ವೆನ್ಯೂ ಬಂದು ಜೈಪುರ್ ವಿರುದ್ಧನೇ ಫಸ್ಟ್ ಟೈಮ್ ಮ್ಯಾಚ್ ಆಡ್ತಾ ಇದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ರೈಡಿಂಗ್ ಕೂಡ ಚೆನ್ನಾಗಿದೆ ಆ್ಯಂಡ್ ಡಿಫೆಂಡಿಂಗ್ ಕೂಡ ಚೆನ್ನಾಗಿದೆ. ರೈಡಿಂಗ್ನಲ್ಲಿ ಕೂಡ ಆ್ಯಂಡ್ ಒಳ್ಳೆ ಚೆನ್ನಾಗಿದೆ, ಸ್ಟ್ರಾಂಗ್ ಇದೆ. ಆ್ಯಂಡ್ ಈಗ ರೈಡಿಂಗ್ನಲ್ಲಿ ಈಗ ಆಕಾಶ್ ಶಿಂದೆ ಅವರು ಬಂದರೆ ಕೂಡ ಕಮ್ಬ್ಯಾಕನ್ನು ಮಾಡಿದ್ರೆ ಇನ್ನೂ ಕೂಡ ಸ್ವಲ್ಪ ಟೀಮ್ ರೈಡಿಂಗ್ ಕೂಡ ಚೆನ್ನಾಗಿ ಸ್ಟ್ರಾಂಗ್ ಆಗ್ತದೆ. ಡಿಫೆಂಡಿಂಗಲ್ಲೂ ಕೂಡ ಯೋಗೇಶ್ ಅವರಿದ್ದಾರೆ, ದೀಪಕ್ ಅವರಿದ್ದಾರೆ. ದೀಪಕ್ ಅವರು is Young player, ಸಖತ್ತಾಗಿ ಆಡ್ತಾರೆ ಆ್ಯಂಡು ರೈಡಿಂಗ್ ಕೂಡ ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೌದು, ನಿಮಗೆ ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಈ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪ್ರತಿಯೊಂದು ಅಪ್ಡೇಟ್ ಕೂಡ ಫ್ರೀಯಾಗಿ ಸಿಗ್ತಾ ಬರುತ್ತೆ. ಹೌದು, ಟೆಲಿಗ್ರಾಮ್ ಚಾನಲಲ್ಲಿ ಬೇಗ ಜಾಯ್ನ್ ಆಗಿ, ಕೆಳಗಡೆ ಲಿಂಕ್ ಇರುತ್ತೆ, ಈ ಕೂಡ ಹೋಗಿ ಜಾಯ್ನ್ ಆಗ್ತಾ ಬಂದಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟ್ ಕೂಡ ಫ್ರೀಯಾಗಿ ಸಿಗ್ತಾ ಬರುತ್ತೆ. ಆ್ಯಂಡು ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹೌದು, ಇದು ಜೈಪುರ ವಿರುದ್ಧ ದೊಡ್ಡ ಬದಲಾವಣೆಯನ್ನು ಮಾಡ್ತಾಯಿದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ನಮ್ಮ ಯುವ ಆಟಗಾರರು ಕೂಡ ಹೆಚ್ಚಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ನಮ್ಮ ಬಿ ಸಿ ರಮೇಶ್ ಅವರು ಕೋಚ್ ಆದಂಥವರು ಕೂಡ ಯುವ ಆಟಗಾರರಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡ್ತಾ ಇದ್ದಾರೆ. ಹೌದು, ನಮ್ಮ ಕೋಚು ಬಿ ಸಿ ರಮೇಶ್ ಅವರು ಕೂಡ. ಆ್ಯಂಡ್ ದೀಪ್ ಅವರು ದೀಪಕ್ ಅವರು ಕೂಡ ಒಳ್ಳೆ ಡಿಫೆಂಡಿಂಗ್ ಕೂಡ ಆಡ್ತಾರೆ, ಸಖತ್ತಾಗಿ ಆಡ್ತಾ ಇದ್ದಾರೆ ಡಿಫೆಂಡಿಂಗು. Thank you.